ತನ್ನಂಗ ನೋಡಿದರ ಬಿನ್ನಿಲ್ಲ ಬೇದಿಲ್ಲ, ತನ್ನಂಗ ತನ್ನ ಮಗಳಂಗ ನೋಡಿದರ ಕಣ್ಣ ಮುಂದಾದ ಕೈಲಾಸ ಅಂತೇಳಿ ಬಹಳ ಜನಪದ ಸಾಹಿತ್ಯದೊಳಗ ಕೆಲವೊಂದು ಮಾತುಗಳು ಬರ್ತಾವ. ಆ ಜನಪದ ಸಾಹಿತ್ಯ ಇವತ್ತಿನ ದಿನ ವಚನಗಳು, ಮಡವಾಳೇಶ್ವರರ ಹಾಡುಗಳು ಏನಾಗ್ಯಾವ ಅಂದ್ರೆ ಬರೀ ಹಾಡ್ಲಕ್ಕ ಮಾಡ್ಲಕ್ಕ ಅಷ್ಟೇ ಮೀಸಲಾಗ್ಯಾವ ಹೊರತು ಪಾಲಿಸ್ಲಕ್ಕ ಅಲ್ಲ ಅನ್ನುವಂತ ಮಾತನ್ನ ನಾವು ಈಗ ರೂಢಿ ಒಳಗೆ ನೋಡ್ತಾ ಇದ್ದೀವಿ. ಸರ್ ಹೇಳಿದ್ರು, ಸಂಸ್ಕಾರ ನೀವು ಮಕ್ಕಳ ಸಲುವಾಗಿ ನೀವೇನೇ ಮಾಡ್ರಿ, ಸಂಸ್ಕಾರ ಇಲ್ಲ ಅಂದ್ರೆ ಅದು ಏನಂತಾರಲ್ಲ, ಅಡ್ಡ ಗೋಡಿ ಮೇಲೆ ದೀಪ ಇಟ್ಟಂಗ. ಅದಕ್ಕ ದಯವಿಟ್ಟು ಮಕ್ಕಳಲ್ಲಿ ಸಂಸ್ಕಾರನ ನೀಡುವಂತ ಒಂದು ವಿಚಾರಗಳನ್ನ ತುಂಬಬೇಕಾಗ್ತದ. ಇವತ್ತು ಸಂಸ್ಕಾರ ಇಲ್ಲದ ಮಕ್ಕಳ ಬದುಕು ಏನಾಗ್ಯದ ಅನ್ನುವಂಥದ್ದನ್ನ ಇವತ್ತಿನ ದಿನ ಹೇಳ್ಬೇಕಾಗ್ತದ. ಎಷ್ಟೋ ಮಂದಿ ನಾವು ಇವತ್ತ ನಿಜವಾಗ್ಲೂ ಸೊಸೈಟಿ ಒಳಗ ಹಾಳಾಗ್ಲಕತ್ತಿತ್ತು, ನಮ್ಮಂತ ವಿದ್ಯಾವಂತರಿಂದ ಸೊಸೈಟಿ ಹಾಳಾಗ್ಲಕತ್ತಿತ್ತು. ನಿಜವಾಗ್ಲೂ ಹೇಳ್ಬೇಕಂದ್ರ ಯಾರು ಅವಿದ್ಯಾವಂತರಾರ ಅವರಿಂದ ನಮ್ಮ ಸೊಸೈಟಿ ಹಾಳಾಗ್ಲಕತ್ತಿಲ್ಲ. ಯಾಕ ಅಂತ ಕೇಳಿದ್ರ, ಒಬ್ಬ retire manager, RBI retire manager ಎರಡು ಮಕ್ಕಳಿಗೆ ಓದಿಸ್ತಾನ. ಒಬ್ಬ ಅಮೆರಿಕದೊಳಗ, ಇನ್ನೊಬ್ಬ ಯಾವುದೋ ಒಂದು ರಷ್ಯಾದಾಗ ಇರ್ತಾನ. ಅದು ಸತ್ಯ ಘಟನೆ, ಮೊನ್ನೆ ಮೊನ್ನೆ ಆಗಿದ್ದು, ಒಂದು ವರ್ಷ ಆಗಿರ್ಬೇಕು. ಅವತ್ತ ಏನಾಗ್ತದ ಅಂತ ಕೇಳಿದ್ರ, ರಿಟೈರ್ ಮ್ಯಾನೇಜರ್ ಪೇಮೆಂಟ್ ಬರ್ತಿರ್ತದ. ಎರಡು ಮಕ್ಕಳು ಹೊರಗಿನ ದೇಶದೊಳಗೆ ಸೆಟ್ಲ್ಮೆಂಟ್ ಆಗಿರ್ತಾರ, ಸೆಟ್ಲ್ ಆಗಿರ್ತಾರ. ಈ ಮ್ಯಾನೇಜರ್ ನೋಡ್ಕೊಳಕ್ ಒಂದು ಆಳ್ ಇಟ್ಟಿರ್ತಾರ. ಹೀಗೆ ಮ್ಯಾನೇಜರ್ ಅವ್ರ ಚಿಂತೆ ಒಳಗೆ ಚಿಂತೆ ಒಳಗೆ ಕೊರಗಿ ಕೊರಗಿ ಸಾಯುವಂತ ಸ್ಥಿತಿ ಒಳಗೆ ಮಕ್ಕಳು ನೋಡ್ಬೇಕಂತ ಹೇಳಿ ಬಯಸಿದಾಗ, ಮಕ್ಕಳು ತಂದಿಗೆ ಏನ್ ಬೇಕು ಎಲ್ಲಾ ವ್ಯವಸ್ಥೆ ಮಾಡ್ರಿ ಅಂತ ಹೇಳಿ ಅವ್ರು ಅಲ್ಲೇ ಉಳಿದಿರ್ತಾರ. ಕೊನೆಗೆ ತಂದಿ ಸಾಯುವಂತ ಸ್ಥಿತಿ ಒಳಗ ಮಕ್ಕಳು ನೋಡಲೇಬೇಕು ಅನ್ನುವಂತ ಸ್ಥಿತಿ ಬಂದಾಗ ಮಕ್ಕಳು ಯಾರು ಬಂದು ಅವನಿಗೆ ಕಣ್ಣು ಮುಂದೆ ನಿಲ್ಲಲ್ಲ. ಒಂದಿನ ತಂದೆ ಸಾಯ್ತಾನ, ಅವ್ರು ನೋಡ್ಕೊಳಕತ್ತಿರ್ತಕ್ಕಂತ ಆಳ ಬಿಟ್ಟು ಹೋಗ್ಬಿಡ್ತಾನ. ಕಡೆಗೆ ಒಂದು ಯಾವುದೋ ಒಂದು ಲಾಜ್ನಾಗ ಇರ್ತಕ್ಕಂತ ಆ ವ್ಯವಸ್ಥಾಪಕರು ಬಂದು ಅವ್ರ ಮಕ್ಕಳಿಗೆ ಫೋನ್ ಮಾಡಿ ಹೇಳ್ತಾರ, ನೋಡಪ್ಪ, ನಿಮ್ ತಂದೆ ನೋಡ್ಬೇಕಂತ ಹೇಳಿ ಬಹಳ ಆಸೆ ಇತ್ತು, ನೀವಂತೂ ಬರ್ಲಿಲ್ಲ, ಅವ್ರು ಇವತ್ತು ಬೆಳಿಗ್ಗೆ ಸತ್ತೋಗಿದ್ದಾರೆ, ಅದಕ್ಕೆ ಅವ್ರ ಶವ ಸಂಸ್ಕಾರಕ್ಕಾಗಿ ನೀವು ಬಂದ್ರ ನಾವು ಬಾಡಿ ಇಡ್ತೀವಿ, ಇಲ್ಲಾಂದ್ರೆ ಯಾರಿಗಾರೆ ಇದು ಕೊಡ್ತೀವಿ ಅಂತ ಹೇಳಿದಾಗ ಅವ್ರು ಹೇಳ್ತಾರ, ನೋಡಿ ಸ್ವಾಮಿ, ಅದು ಎಷ್ಟೇ ಖರ್ಚು ಬರ್ಲಕ್ಕ ನಾವು ನಿಮ್ಗೆ ಫೋನ್ ಪೇ ಮೂಲಕ ಅಥವಾ ನಿಮಗೆ ಪೋಸ್ಟ್ ಆರ್ಡರ್ ಮಾಡ್ತೀವಿ, ನಮ್ಮ ತಂದೆಯನ್ನ ಶವ ಸಂಸ್ಕಾರ ಮಾಡ್ರಿ ಅಂತ ಹೇಳುವಂತ ಮಾತನ್ನ ನಾವು ಸೊಸೈಟಿಲಿ ನೋಡಕತ್ತೀವಿ. ಯಾಕ ಮಕ್ಕಳಲ್ಲಿ ಕೊರತೆ? ಅವರ ತಂದೆ ಏನ್ ಕಮ್ಮಿ ಮಾಡಿದ್ದ ಅವರಿಗೆ? ಸಂಸ್ಕಾರ ಕಡಿಮೆ ಮಾಡಿದ್ದ. ಏನ್ ಕಡಿಮೆ ಮಾಡಿದ್ರಿ? ಸಂಸ್ಕಾರ. ಸಂಸ್ಕಾರ ಇಲ್ಲ ಅಂದ್ರೆ ಹಿಂಗೆ ಆಗ್ತದ ಬದುಕ. ನೀವು ಶಿಕ್ಷಣ ವ್ಯವಸ್ಥೆ ಒಳಗೆ ನಿಮ್ಮ ಮಕ್ಕಳಿಗೆ ಶಿಕ್ಷಕರು ಹೊಡೆದ್ರೆ ಏನ್ ಮಾಡ್ತೀರಿ? ಏ ಯಾಕೊಲೆ ಮಸ್ತರ ತೋತ್ರಿ ಸತ್ತ. ಸರ್ ಅಗಳೇ ಹೇಳಿದ್ರು, ತ್ರೇತಾ ಯುಗ ಹೇಳಿದ್ರು, ದ್ವಾಪರ ಯುಗ ಹೇಳಿದ್ರು, ಸತ್ಯ ಯುಗದಿಂದಲೂ ನಾವು ನೋಡ್ಕೊಂತ ಬಂದಿವಿ. ಸತ್ಯ ಯುಗದಿಂದ ಸತ್ಯ ಹರಿಶ್ಚಂದ್ರ ಸತ್ಯ ಹೇಳಿದವ, ಸುಡುಗಾಡ ಕೈದ, ಇವೆಲ್ಲ ನಾವು ನೋಡ್ಕೊಂಡು ಬಂದಿವಿ. ಮಡಿವಾಳ ಪುಟ್ಟಿಯವರು ಹೇಳಿದ್ರು, ಧನವ ಗಳಿಸಬೇಕೆಂತಾದ್ದು ಈ ಜನರಿಗೆ ತಿಳಿಯದಂತದಂತರು. ಬೈಲೊಳಗಿಟ್ರೆ ಒಯ್ಬಾರ್ದು, ಕಳುವು ಮಾಡಬಾರ್ದು, ಎಲ್ಲಿ ಯಾರಿಗೆ ಕೊಟ್ಟರು ಕಮ್ಮು ಬೀಳಬಾರ್ದು, ಅಂತ ದನ ಗಳಿಸಂತ ಹೇಳಿದ್ರು. ನಾವ್ ಏನ್ ಎಂತ ದನ ಗಳಿಸಕತ್ತೀವ್ರಿ ಈಗ?
ಧನವ ಗಳಿಸಬೇಕೆಂತದ್ದು ಈ ಜನರಿಗೆ ತಿಳಿಯದಂತದ್ದು ಅಂತ ಹೇಳಿದ್ರು ಅವರು. ಜನ ಧನ ಅಂದ್ರೆ ಯಾವತ್ತು ಧನ ಅವರು? ಧಾನ್ಯ ಗಳಿಸಂತ ಹೇಳಿಲ್ಲ ಅವರು. ಯಾವುದು ನಾವು ಈಗೇನು ಬಂಗಾರ ಈ ಹಣ ಅಂತೀವಲ್ಲ ಅದು ಅಲ್ಲ ಅವ್ರು ಹೇಳಿದ್ದು. ಧನ ಯಾವ ಧನ ಗಳಿಸಂತಂದ್ರ ವಿಶ್ವಾಸ. ಪ್ರೀತಿಯಿಂದ ಪ್ರೀತಿ ಗೆದ್ದೆ, ಮಾತಿನಿಂದ ಮೌನ ಗೆದ್ದೆ, ಈ ಜಾತಿ ವ್ಯವಸ್ಥೆಯಿಂದ ಏನು ಗೆದ್ದೆ ಎಲೆ ಮನುಜ ಅನ್ನುವಂಥದ್ದು. ನಮ್ಮೊಳಗೆ ಎಲ್ಲ ಅದ, ಆದ್ರೆ ನಾವೆಲ್ಲ ಕಳ್ಕೊಂಡ್ಬಿಟ್ಟಿವಿ. ಮಡಿವಾಳಪ್ಪ ಮುತ್ಯನಂತವ್ ಎಂತ ಬರೇ ನಾವ್ ಏನು ಬೇಕಾಗಿಲ್ಲ. ಮಡಿವಾಳಪ್ಪ ಮುತ್ಯಂದು ಒಂದು 5 ಹಾಡುಗಳು ಪ್ರಾಕ್ಟೀಸ್ ಮಾಡಿ ಬಿಟ್ರ ಟೈಮ್ ಐತೇನ್ರಿ? ಅದಲ್ಲ, ಬರೇ ಒಂದ್ 5-10 ಹಾಡ ಪ್ರಾಕ್ಟೀಸ್ ಮಾಡಿ ಬಿಟ್ರ ನಮ್ಮ ಬದುಕಿಗೆ ದಾರಿ ದೀಪ ಆಗ್ತದ. ಹಿಂಗ ಒಬ್ಬವ ದಾರಿ ದೀಪ ಅಂತ ಹೇಳಿ ಕಾದಂಬರಿ ಬರ್ದಿದ್ದಂತ, ದಾರಿ ದೀಪ ಕಾದಂಬರಿ ಬರ್ದಿದ್ದಂತ. ಬಹಳ ಅದ್ರದ್ದು ಒಂದು ಬಹಳ ಜನ ಅದ್ರದ್ದು ಒಂದು ಪ್ರಶಂಸೆ ಮಾಡಿ ಅದ ಕಾರ್ಯಕ್ರಮಕ್ಕೆ ಒಂದು ದಾರಿದೀಪ ಕಾದಂಬರಿಗೆ ಒಂದು ದೊಡ್ಡ ವೇದಿಕೆ ಮಾಡಿ ಅದರ ಬಗ್ಗೆ ಚರ್ಚೆ ಮಾಡುವುದ್ರ ಬಗ್ಗೆ ಒಂದು ವೇದಿಕೆ ಮಾಡಿದರು. ಅವಾಗ ಎಲ್ಲರೂ ಅದರ ಬಗ್ಗೆ ಮಾತಾಡಕತ್ತಿದ್ರು. ಹಿಂಗ ನನ್ನಂತ ಒಬ್ಬ ಬಂದ, ಸರ್ ನಾನು ನಿಮ್ಮ ಕಾದಂಬರಿ ನೋಡೇನ್ರಿ, ಏ ಹಂಗಾದ್ರೆ ಬಂದು ಒಂದ್ ಎರಡು ಮಾತಾಡ್ರಿ ಅನ್ನಂತ ಹೆಬ್ಬಂದಂತ ಮ್ಯಾಗ. ಏನಿಲ್ರಿ, ನಾವ್ ಊರಿಗೆ ಹೋಗ್ಬೇಕಾದ್ರ ಯತ್ನಾಳ 4 ಕಿಲೋಮೀಟರ್ ಐತ್ರಿ, ಕತ್ತಲ್ದಾಗ ಹೋಗ್ಲಕ್ಕ ಬಹಳ ಭಯ ಆಗಿತ್ರಿ ನನಗ. ಅದಕ್ಕೆ ನಿಮ್ಮ ಕಾದಂಬರಿ ಪ್ರತಿಯೊಂದು ಪೇಜ್ ಹೊರಕೋತ ಅದರ ಬೆಳಕಿನೊಳಗ ನಾ ಹೋಗಿ ಊರ್ ಮುಟ್ಟೀನಿ ಅನ್ನಂತ. ಹಂಗ ನಮ್ ಬದುಕಾಗ್ಯದ. ಏನ್ ಮಾಡ್ದವ, ಕಾದಂಬರಿ ಓದಿಲ್ಲವ, ಆ ಕಾದಂಬರಿ ಇರ್ತಕ್ಕಂಥ ಪ್ರತಿಯೊಂದು ಪೇಜ್ನು ಅದಕ್ಕ ಬೆಂಕಿ ಹಚ್ಚಿ ಒಂದು ಪೇಜ್ ಆರ್ಲಾರ್ದಂಗ ಎಡ್ರಾಮಿಂದ ಯತ್ನಾಳಕ್ ಬಂದವ. ಹಂಗ ನಮ್ ಬದುಕಾಗತ್ತ. ಹಂಗಾಗ್ಬಾರ್ದು. ನೀವೇನಾದಲ್ಲ, ತನ್ನಂಗ ನೋಡಿದರ ಬಿನ್ನಿಲ್ಲ ಬೇದಿಲ್ಲ, ತನ್ನಂಗ ತನ್ನ ಮಗಳಂಗ ನೋಡಿದರ ಕಣ್ಣ ಮುಂದಾದ ಕೈಲಾಸ ಅಂತ ಹೇಳ್ತಾರ. ಇವತ್ತ ನಾವು ನಮ್ಮ ಈಗ ಮನೆಗೆ ಬಂದಿರತಕ್ಕಂಥ ಸೊಸಿನ ಮಗಳ ತರ ನೋಡ್ಕೊಂಡೇವು ಅಂದ್ರೆ ಸೊಸಿ ಅದಕ್ಕೆ ಅತ್ತಿಗೆ ತಾಯಿ ತರ ನೋಡ್ಕೋತಾಳ. ಅದು ನಮ್ಮ ಭಾವನೆಗಳಿಗೆ ಧಕ್ಕೆ ಬರ್ಲಾರ್ದಂಗ ನಾವು ಬದುಕಿದ್ರೆ ಮಾತ್ರ ಈ ಜಗತ್ತಿನೊಳಗೆ ಏನೂ ಇಲ್ಲ. ನಮ್ಮ ಭಾವನೆಗಳಿಗೆ ಧಕ್ಕೆ ಬಹಳ ನಾವು ಇವತ್ತ ವ್ಯವಸ್ಥಿತವಾಗಿ ಬಹಳ ನಾವು ಕೆಟ್ಟ ಹೋಗಿವಿ. ಯಾಕೆ ಕೆಟ್ಟ ಹೋಗಿವಿ ಅಂತ ಕೇಳಿದ್ರ, ಅತ್ತಿ ಏನು ಒಯ್ಯಂಗಿಲ್ಲ, ಆಕಿಂದ ಮುಗಿದು ಹೋದ ಅಧ್ಯಾಯ ಕೊನೆ ಹಂತದೊಳಗದಳ. ಸೊಸಿ ಮೊದಲನೇ ಪುಟ ಚಾಲು ಆದ ಅಧ್ಯಾಯ. ಇವಾಗ ನೀವು ಬಂದಿರ್ತೀರಿ, ಅವ್ರು ಕೂಡ ಅಡ್ಜಸ್ಟ್ಮೆಂಟ್ ಆಗ್ಬೇಕಾದ್ರೆ ಸ್ವಲ್ಪ ದಿನಗಳು ಹೋಗ್ತಾವ. ಆದ್ರ ಶಿಟ್ ಅನ್ನೋದಂಥದ್ದು ಕಟ್ಟಿಡ್ರಿ. ಅತ್ತಿ ಹಿರಿಯರು ನಮ್ದು ಬಹಳ ಒಂದು ಈ ಭಾರತದೊಳಗ ಕೂಡಿ ಇರುವಂತ ಕುಟುಂಬಗಳು ಬಹಳ ಜಾಸ್ತಿ. ಎಂದ್ರ ಅಣ್ಣ ತಮ್ಮ ಹಿಂಗೆಲ್ಲ ಜಾಸ್ತಿ ಜನ ನಮ್ಮ ಭಾರತದೊಳಗೆ ಸಿಕ್ತಿದ್ರು. ಹಿಂಗ ಯಾರು ಬೇರೆ ಆಗ್ತಿರ್ಲಿಲ್ಲ. ಒಂದು ಕಾಕ ಮುತ್ತೆ ಹಿಂಗೆಲ್ಲ ಹಿಡ್ಕೊಂಡ್ ಬಂದ್ರು ಅಣ್ತಮ್ರು ಬೇರೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ಅವ್ರ ಬಳಿ ಭಾವೈಕ್ಯತೆ ಇತ್ತು, ಬಾಂಧವ್ಯ ಇತ್ತು. ಇವತ್ತ ಹಂಗಿಲ್ರಿ. ಇವತ್ತ ನೀವು ಅಕ್ಕಿ ಕಾಳು ಹಾಕಿ ಮನಿಗ್ ಬಂದಿರ್ತೀರಿ, ಹುಡುಗಿನ ಕಳ್ಸಿರ್ಲ ಅವರು, ಇನ್ನೊಂದ್ ಕಳಿಸಿ ಬಂದಿರ್ತಾರ. ಆಕೆ ಅಲ್ಲಿ ಗಂಡ ಫೋನ್ ಹಚ್ತಾಳ, ಬ್ಯಾರೆ ಅತ್ತಿನಿ ಅಂದ್ರೆ ಬರ್ತೀನಿ, ಇಲ್ಲಿಕಂದ್ರೆ ಇಲ್ಲ ಅಂತ.
ಹ್ಯಾ ಮಾಡ್ತೀರಿ ಮುಂದ? ಅದಕ್ಕ ನಮ್ಮ ಬದುಕು ಹಿಂಗ ಆಗ್ಬಾರ್ದು. ನಿಮ್ ಮಕ್ಕಳವ, ಸಣ್ಣ ಮಕ್ಕಳದವ, ಸಣ್ಣ ಮಕ್ಕಳಿಗೆ ಮೊದಲು ಏನ್ ಹೇಳ್ಬೇಕು ನೀವು? ಗುರುಗಳು ಸ್ಕೂಲ್ನಾಗ ಹೊಡೆದ್ರಪ್ಪ ಅಂದ್ರೆ ನೀವು ಮನ್ಯಾಗ ಹೊಡಿಬೇಕು, ಸೀದಾ ಹೋಗಿ ಸಾಲಿಗೆ ಅಂತ ಹೇಳಿ. ಸರಿ ಹೋಗಿ ಜಗಳಾಡೋದಲ್ಲ. ಅವು ಎಲ್ಲೆಡೆ ಒಂದ್ ಸ್ವಲ್ಪ, ಎಲ್ಲೆಡೆ ಒಂದ್ ಸಣ್ಣ ಒಂದು ವಸ್ತು ಕತ್ತಿದ್ದು ಅಥವಾ ಸುಳ್ಳು ಹೇಳಿದ್ದು ಇಂಥವೇನ್ರೆ ಮಾಡೋದು ಅಲ್ಲೇ ದಂಡಿಸ್ರಿ ಅವ್ರಿಗೆ. ಅವು ಶಿಸ್ತು ಕಲಿತಾವ್. ನೀವು ಎಲ್ಲಿತನ ನೀವು ಮಕ್ಕಳ ಬಗ್ಗೆ ಅವರಿಗೆ ಭಯ ಹೋಗ್ಬಿಟ್ಟದ ಇವತ್ತ. ಸಣ್ಣ ಹುಡುಗರು ಹಿಡ್ಕೊಂಡು ದೊಡ್ಡವ್ರ ತನ. ನೀವು ಮನ್ಯಾಗ ಸ್ಕ್ರೀನ್ ಟಚ್ ಮೊಬೈಲ್ ಕಸ್ಕೊಂಡ್ರೆ ಅವು ಏನೇನೋ ಮಾಡ್ಕೊಳಕತ್ತಾವ ಈಗ. ನೋಡ್ರಿ ನೀವು ಸ್ಕ್ರೀನ್ ಟಚ್ ಮೊಬೈಲ್ ನಾವು ಬ್ಯಾಸರಾಗಿ ಎಲ್ಲ ಮಾಡ್ಕೊಂಡು ಡಾಟಾ ಕಳ್ಕೊಂಡು ನಾವು ಮನೆಗೆ ಬಂದಿರ್ತೀವಿ, ಅವು ಕೆದರದೆ ಕೆದರ್ತಿರ್ತಾವು, ಇದು ಕೆದರ್ದಾಗ. ಮೊದಲ ಮನಿಯೊಳಗೆ ಈಚ ಬಾಳಿತ್ತು, ಈಗ ಈಚ ಬಂದು ಕಮ್ಮಾಗ್ಯಾವ, ಇವು ಮೊಬೈಲ್ ಕೆದರದ್ ಬಾಳ ಆಗ್ಯಾವ. ಅದಕ್ಕೆ ದಯವಿಟ್ಟು ನಾವಿವತ್ತು ಏನ್ ಮಾಡ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಅಪ್ಪವ್ರ ಪಾದಕ್ಕೆ ಬಿದ್ದು ನಾವ್ ಏನ್ ಕೇಳ್ಬೇಕಾಗ್ಯದ, ಇನ್ನು ಮುಂದೆ ನಾವು ಸಂಸ್ಕಾರವಂತರಾಗ್ತೀವಿ, ಹಿರಿಯರ ಬಗ್ಗೆ ನಾವು ಗೌರವ ಕೊಡ್ತೀವಿ. ನಾವು ನಮ್ಮ ಮನ್ಯಾಗ ನಮ್ಮ ಅತ್ತಿ ಬೈದಾಳಂದ್ರ ಅಥವಾ ಹಿರಿಯರು ಬೈದಾರಂದ್ರ ನಾವು ತಪ್ಪು ಮಾಡ್ಲಿ ಮಾಡದೇ ಇರ್ಲಿ ಅವ್ರಿಗೆ ತಲೆ ಬಗ್ಗುತ್ತೀವಿ ಅನ್ನುವಂಥದ್ದು ಸದೃಢವಾದಂಥದ್ದು ನಿರ್ಧಾರಗಳನ್ನ ಮಾಡಿ ಇವತ್ತಿನ ದಿನ ಅಪ್ಪವ್ರ ಪಾದಕ್ಕೆ ಬಿದ್ದಿದ್ದೇ ಆದ್ರ ನಾವು ಹೆಂಗ್ ಬದುಕ್ತೀವಿ ಅಂತ ಕೇಳಿದ್ರ, ಹಿಂದಿನ ಜನ ಹೆಂಗ ಭಾವೈಕ್ಯತೆಯಿಂದ ಬದುಕ್ತಿದ್ರಲ್ಲ ಅಷ್ಟೇ ಭಾವೈಕ್ಯತೆಯಿಂದ ನಾವು ಇನ್ನೂ ಬದುಕಲಿಕ್ಕೆ ಸಾಧ್ಯ ಅದ. ಯಾವತ್ತು ನೀವು ಸಿಟ್ಟ ಮತ್ತು ಅಹಂಕಾರ ಅಹಮ್ಮ ತುಂಬಿಕೊಂಡು ಏ ನಾಯಕ್ ಮಾಡ್ಲಿ, ನಾಯಕ್ ಬಿಡ್ಲಿ, ನಾಯಂಗ್ ಮಾಡ್ಲಿ ಅನ್ನುವಂತ ಭಾವ ನಿಮ್ಮಲ್ಲಿ ಬಂತು ಅಂದ್ರ ಯಾವತ್ತು ನಾವು ಉದ್ಧಾರ ಆಗಲ್ಲ ಅನ್ನುವಂತ ಮಾತು ಹೇಳ್ತೀನಿ. ಒಂದು ಸಣ್ಣ ಕಥೆ ಹೇಳಿ ನಾ ಒಂದೆರಡು ಮಾತು ಮುಗಿಸ್ತೀನಿ, ಯಾಕಂದ್ರ ಟೈಮ್ ಬಾಳ ಆಗ್ತದ. ಇವತ್ತು ಫಸ್ಟ್ ಟೈಮ್ ನಮಗೆ ಅಪೂರ್ವ ಎದುರ ಹಿಂಗ ಸಿಕ್ಕಿದ್ದು. ಮೊನ್ನೆನೆ ಹಿಂಗೆ ಇದ್ರ ಅಲ್ಲಿ ಕರ್ಕೋದಾಗೆ ಪ್ರವಚನ ನಡೆದಾಗ ನಮಗ ಮೈಕ್ ಕೊಟ್ರು, ಅಪ್ಪವ್ರು ಏನೋ ಹೇಳಿದ್ರು, ಮೈಕ್ ಹೋಯ್ತು ಕೈಯಂದು, ಕೈಯಂದ್ ಮೈಕ್ ಹೋಗಿ ಮತ್ತೆ ಮೈಕೆ ಕೈಯಾಗ ಬರ್ಲಿಲ್ಲ. ನಾವು ಬಿಡಂಗಿಲ್ರಿ, ಬಹಳ ತರ ಹೇಳ್ತೀವಿ ಮಾತು ಹೇಳಕತ್ತಾರ. ಆಮೇಲೆ ಈ ಸತಿ ಇಲ್ಲಿ ಬಂತು ಕೈಯಾಗ ಅನ್ನೋದ್ರಾಗೆ ಮತ್ತೆ ಸರ್ ತ ಅಂದ್ರು. ಏ ಇವತ್ತು ವಿಷಯ ಹೆಂಗ್ ಕಾಣಲ್ಲ ಅಂದೆ ನಾ. ಯಾಕಂದ್ರೆ ಇದು 10-15 ವರ್ಷದಿಂದಲೂ ಕರ್ಕೋದಾಗ ಏನ್ರಿ ಒಂದು ಭಾಷಣ ಮಾಡ್ಬೇಕು, ಭಾಷಣ ಮಾಡ್ಬೇಕು, ಭಾಷಣ ಮಾಡ್ಬೇಕಂದೆ ಕಡಿಗೆ ಸಿಗ್ಲಿಲ್ಲ. ಕಡಿಗೆ ತೆಲಿಕೆಟ್ಟು ಒಂದು ಹಾಡ ಬರೆದು ಕೊಟ್ಟೆ ಮೊನ್ನೆ, ಇದೇ ಹಾಡಪ್ಪ ಅಂದೆ, ಹಾಡಿಬಿಟ್ರು ಅವ್ರು ಚಂದಾಗಿ. ಇನ್ನಾಗ ಹಾಡಿದ್ರಲ್ರಿ ಅಪ್ಪ, ನಾವು ಬರುತ್ತೆ ಹಾಡ. ಅದಕ್ಕ ಒಂದು ಕತಿ ಹೇಳಿ ನಾ ಮುಗಿಸ್ತೀನಿ. ಒಬ್ಬಾಕಿ ಮುದುಕಿ ಮನೆಯಾಗಿದ್ದಳು, ಇಬ್ಬರು ಸ್ವಸ್ಥರು ಬಹಳ ಚಲೋ ಇದ್ರು. ಮನೆಗೆ ಬಂದ ಕೂಡಲೇ ಮುದುಕಿಗೆ ಆ ಯಮ್ಮನ ಊಟ ಹಾಕ್ತಿದ್ದಿಲ್ಲ, ಈಗ ಹಿರಿ ಸೊಸಿನ ಊಟ ಹಾಕ್ತಿದ್ದ, ಕಿರಿ ಸೊಸಿನ ಊಟ ಹಾಕ್ತಿದ್ದಿಲ್ಲ. ಯಾರು ನೋಡಿದ್ರು ಬೈಯವ್ರೆ. ಹಿಂಗಾದಾಗ ಮುದುಕಿ ಏನಂತು ಹಿಂಗ ಸುಮ್ಮ ವಿಚಾರ ಮಾಡಿ ಕೂತಾಗ ಎದುರ ಒಂದು ಗಾಡಿ ಬಿದ್ದಿತ್ರಿ. ಮನಿ ಗಾಡಿ ಮುಂದಿನ ಗಾಡಿ ಬೀಳ್ತಾವಲ್ಲ, ಹಂಗ ಗಾಡಿ ಬಿದ್ದಿತ್ತು. ಗಾಡಿ ಬೀಳನ ಆಕಿ ಏನಂದಳು, ಹಿಂಗ್ ನೋಡಿದಳು, ಒಂದಿಷ್ಟು ಬೋಕಿ ಇರ್ತಾವಲ್ಲ ಅವಕ್ ಹಂಚ್ ಅಂತಾರೆ. ಆ ಬೋಕಿಗಳು ಬಕ್ಕಳಿಗೆ ಚಮಸ್ಕೊಂಡು ಒಂದು ಚೀಲ ಹಾಕೊಂಡು ಮುಚ್ಕೊಂಡು ಶರಗನೆ ಕಟ್ಕೊಂಡು ಹಿಂಗ್ ಗೊಮ್ಮ ಕೂತ್ಬಿಟ್ಟಳು ಸುಮ್ಮ. ಸೊಸಿಗೆ ಏನಂತು, ಮುದುಕಿ ಗಂಟು ಮಾಡ್ದಂಗ ಕಾಣ್ಯದ ಅಂದಳಕಿ.
ಮುದುಕಿ ಸ್ವಲ್ಪ ಗಂಟಿಟ್ಟಂಗ್ ಕಾಣ್ತಾಳಂತೆ. ಹಿರಿ ಸೊಸಿ ಏನ್ ಮಾಡಿದಳು, ಸ್ವಲ್ಪ ರಂಬಿಸಿದಳು. ಅತ್ತಿ ಅದು ಏನದ ನನಗೆ ಅಬಕನೆ ಮುಚ್ಕೊಂಡ್ಬಿಟ್ಟಳು. ಆಕಿ ಗೊತ್ತಾಗ್ಬಿಡ್ತ ನಮ್ಮ ಅತ್ತಿ ರೊಕ್ಕ ಮಾಡ್ಯಾಳ ಅಂತ ಗೊತ್ತಾಯ್ತು ಆಕಿ. ಈಕಿ ಕಿರಿ ಸೊಸಿಗಿ ಅನುಮಾನ ಬರ್ಲಕ್ ಶುರು ಮಾಡ್ತು. ನಮ್ಮ ಅಕ್ಕ ಯಾಕ ನಮ್ಮ ಅತ್ತಿ ಮೇಲೆ ಬಾಳ್ ಜೀವ ಮಾಡ್ಲಕತ್ತಾಳ, ಇಲ್ಲಿ ಏನ್ ಇರ್ಬೋದನ್ನ. ಈಕಿ ತೆಲುಗುಂಬ ಇಟ್ಕೊಂಡು ಮುಕ್ಕೊಳ್ಳೋದ್ ನೋಡಿದ್ರು, ಏ ನಮ್ಮ ಅತ್ತಿ ಗಂಟೆ ಮಾಡ್ದಂಗ್ ಕಾಣ್ತಾಳ, ಅದಕ್ಕೆ ಇದು ಹಿರಿ ಸೊಸಿಗೆ ಹೋಗಂಗ್ ಕಾಣ್ತದ, ಬಿಡಬಾರ್ದು ಅಂತೇಳಿ ಆಕಿನೂ ಉಪಚಾರ ಮಾಡಕ್ ಶುರು ಮಾಡಿದ್ರಿ. ಏನು ಮುಂಜಾನೆ ಅಂತ ಹಲ್ ತಿಕ್ಕೋರ್ ಬೇರೆ, ನೀರ್ ಕಾಸಿ ಇಡೋರ್ ಬೇರೆ, ಆಕಿ ಏನಂತಾಳ ಬಿಸಿ ರೊಟ್ಟಿ ಮಾಡೋರ್ ಬೇರೆ, ಪಲ್ಯದ್ದು ಇಬ್ರು ಏನು ವೈಭವ ಮುದುಕಿದು ಹೇಳ್ಬಾರ್ದು, ಅಷ್ಟು ವೈಭವ ಮಾಡಿದ್ರಿ. ಒಂದಿನ ಮುದುಕಿ ಆ ವೈಭವದಾಗೆ ಸತ್ತು ಸತ್ತು ಮೊಳಕ ಇನ್ನು ಮಂದಿ ನೋಡ್ತಾರ ಅಂತ ಹೇಳಿದ್ ಏನಿತ್ತಲ್ರಿ, ಅದು ಗಂಟು ಒಯ್ದು ಮನೆ ಮುಚ್ಚಿಟ್ರು ಮೊದಲು ಇಬ್ರು ಕೂಡಿ, ಮಂದಿ ಗೊತ್ತಾಗ್ಬಾರ್ದು ಹೇಳಿ ಗೊತ್ತಾಗ್ಬಾರ್ದು ಮುಚ್ಚಿಟ್ರು. ಜೋಗಿ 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 ಅಳ್ಳಕತ್ರು. ಅಳ್ಳಕತ್ತಾನೆ ಹಿರಿಸೊಸಿಗೆ ಅನುಮಾನ ಸುಮ್ಮ ಎಷ್ಟರೇ ಅದು ನೋಡಿ ಬರ್ಬೇಕು, ಕಡೆಗೆ ಈಕಿ ತಂಗಿಗೆ ಒಂದಿಷ್ಟು ಮುಚ್ಚಿಟ್ರಾಯ್ತು, ಎಷ್ಟರೇ ಅದು ನೋಡಿ ಬರ್ಬೇಕಂತ ಹೋಗಾನ ಓಸು ಬೋಕಿದ್ದು ರೀ, ಹಂಚ್ ಅಂತಾರ ಅದಕ್ಕೆ. ಹಂಚಿದ್ದು ಈಗೇನಂದಳು, ಬಂದು ಅಳ್ಕೋತ ಬಂದು ತಂಗಿ ಅದು ಹಂಚೆ ಅಂದಳು. ತಂಗಿ ಅಂದಳು, ಇಷ್ಟು ಗದ್ದಲದಾಗ ಏನ್ ಹಂಚ್ಕೋತೆ ಅಕ್ಕ, ಆಮೇಲೆ ಹಂಚ್ಕೊಳಮ್ ಸುಮ್ಮಿರು ಅಂದಳು ಆಕಿ. ಅಲ್ಲೇ ಅವದ ಹಂಚದೆ ಅಂದಳು. ಮತ್ತ ಅದೇಂತಲ್ಲ ಮಂದಿ ಅದ ಎಲ್ಲ ಅದ ಸುಮ್ಮಿರು ಆಮೇಲೆ ಹಂಚ್ಕೊಳಮ್ ಅಂದಳು ಆಕಿ. ಜಗ್ಗಿ ಒಂದ್ ಏಟ್ ಬಿಟ್ಟಳ್ರಪ್ಪ ಈಕಿ. ಹ್ಯಾಂಗ್ ಬಿಟ್ಟಳು ಅಂದ್ರೆ ಆಕಿ ಗಿರಿ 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 ತೀರಿ ಮತ್ತ ತಂಗಿ ಮೇಲೆ ಬಂದ್ ಬಿದ್ದಳು. ಅದು ಬೋಕ್ಯದ ನಿನ್ನ ಮಣ್ಣಾಗಿಡ್ಲಿ ಅಂದಳಕಿ ಲಾಸ್ಟಿಗೆ. ಓ ಇವನು ಅವನು ಮುದುಕಿ ಮೋಸ ಮಾಡ್ತಂದ್ರು. ಹಿಂಗ ನೋಡ್ರಿ, ಹೆಣ್ಮಕ್ಳ ವಿಷಯಗಳು ಬಂದಾಗ ಬಹಳ ವಿಚಿತ್ರ ಘಟನೆಗಳು ಬರ್ತಾವ. ನಾ ಹಿಂಗ NGOದಾಗ ಒಂದ್ ಕೆಲಸ ಮಾಡ್ತಿದ್ದೆ, NGOದ ಆರ್ಗನೈಸೇಷನ್ದಾಗ ಒಂದ್ ಕೆಲಸ ಮಾಡ್ತಿದ್ದೆ ನಾನು. ಈ ಸಂಘದ ಮೀಟಿಂಗ್ ಅಂತ ನಾವು ಸ್ವಲ್ಪ ಹೆಣ್ಮಕ್ಳು ಗ್ರೂಪ್ಗಳಿಗೆ ಹೋಗ್ತಿದ್ದೆವು ಜಾಸ್ತಿ. ಹಿಂಗೆಲ್ಲ ದೊಡ್ಡ ದೊಡ್ಡ ಮನಿಗಳು, ಒಂದು ಮನಿ ಯಾವಾಗಲೂ ಕೆಲವು ಮಂದಿ ಇರ್ತಿದ್ರು, ಕೆಲವು ಮಂದಿ ಕೀಲಿ ಹಾಕೊಂಡು ಹೊಲಕ್ಕಾದ ಹೋಗ್ತಿದ್ರು. ಸ್ವಲ್ಪ ತಲಬಾಗಲ ಮನಿಗಳು. ನಾವು ಹೋಗಿ ಮನಿ ಮುಂದೆ ಹಿಂಗ್ ಕಟ್ಟಿ ಮೇಲೆ ನಿಂದ್ರದಕ್ಕ ಸರ್ ಬಂದ್ರಂತೆ ಒಳಗೆ ಹೋಗಿ ಒಂದು ಚಾಪೆ ಹಾಸಿ ನಮ್ಗೆ ಕೂಡಿಸ್ತಿದ್ರು. ಅವತ್ತ ಮನ್ಯಾಗ ಒಂದು ಮುದುಕಿ ಹಿಂಗ ಇತ್ತು, ದವಾಖಾನೆಗೆ ಒಯ್ದಿದ್ರು. ಸೊಸಿ ಏನದ ಒಳಗೆ ಆ ಕಡೆ ಹಿಂದಿಂದ ಒಂದು ಹಿತ್ತಲ ಕಡೆ ಮನಿ ಇತ್ತು, ಆ ಕಡೆ ಇದ್ರು. ನಾವ್ ಈ ಕಡೆ ಕೂತಿದ್ದೆ. ಮುಂದೆ ಜಗ್ಗಿ ಜಗ್ಗಿ ಅಳ್ಳಕತ್ತಿದ್ರು, ಸೊಗಸ್ಕೊಂಡು ಸೊಗಸ್ಕೊಂಡು ಅಳ್ಳಕತ್ತಿದ್ರು. ನಾನ್ ಒಳಗ ಕೀಲಿ ಹಾಕೊಂಡು ಹೋದಂಗ ಕಾಣ್ತಾರ ಪಾಪ, ಬಾಗಿಲು ಒಳಗ ಹಾಕ್ಯಾರನ, ನಾನೇ ಬಾಗಿಲು ತೆಗೆದ್ರೆ ಯಾಕೋ ಇದು ಮಾಡಕತ್ತಾರ ಅಂತ ಹೇಳಿ ಹೋಗಿ ಬಾಗಿಲು ಹೊರಗಿಂದ ಹಾಕಿಲ್ಲ, ಒಳಗಿಂದ ಹಾಕ್ಯಾರ. ನಾನೇ ಅಕ್ಕೋರೆ ಅಂದೆ. ಯಾರು ಅಂದ್ರು. ನಾನು ಸಂಘ ಸರ್ ನಿಮ್ ಸಿದ್ದು ಸರ್ ಬಂದೆ. ಆ ಆಯ್ತ್ರಿ ಅಲ್ಲೇ ಇರ್ರಿ ಬರ್ತೇನೆ ಅಂದ್ರು. ಮತ್ತೆ ಹೊರಗೆ ನೋಡೋದಕ್ಕ ಒಬ್ಬ ಅಂಕಲ್ ಬಂದ, ಯಾಕ್ರಿ ಅಂತ ಅಂದ. ಇಲ್ರಿ ಆ ಆಯಿಗೆ ಆರಾಮ ಇದ್ದಿದ್ದಿಲ್ಲ, ದವಾಖಾನಿಗೆ ಒಯ್ದಾರ, ಅಲ್ಲಿನ ದವಾಖಾನೆಗೆ ಅದಾಳ, ಇನ್ನ ಏನೂ ಆಗಿಲ್ಲ ಅಂತ. ಸತ್ತು ಗಿತ್ತಾಳನ್ರಿ ಅಂತ. ಇನ್ನ ಸತ್ತಿಲ್ರಿ ಅಂತಂದ್ರು.
ಹೌದ್ರಿ ಅಂತಂದೆ ನಾನು ಸುಮ್ಮನೆ. ಆಮೇಲೆ ಏನಾಯ್ತು, ಅಜ್ಜಿಗೆ ಆರಾಮ್ ಮಾಡ್ಕೊಂಡು ಹಳ್ಳಿ ಕರ್ಕೊಂಡ್ ಬಂದ್ರು. ಕರ್ಕೊಂಡ್ ಬಂದ್ರು, ಅಕ್ಕೋರೆ ನೀವು ಒಳ್ಳಕತ್ತಿದ್ರಲ್ರಿ ಯಾಕಂದೆ, ಇನ್ನ ಮುದುಕಿ ನಾಲ್ಕೈದು ದಿನ ಅದಪ್ಪ ಸಾಯೋದು, ಅಳೋದ್ ಹ್ಯಾಂಗ ಅನ್ನೋದು ನನ್ಗೆ ಗೊತ್ತಿಲ್ಲ, ಅದಕ್ಕೆ ಹಿಂದ್ ಕೂತ್ ಅಳಕತ್ತಿದ್ದೆ, ಅದೇ ನಿನ್ನ ಕಿವಿ ಬಿತ್ತದ ಅಂದು ಆಕಿ. ಈ ಸದ್ದ ಪ್ಯಾಷನ್ ಹೆಂಗ್ ಆಗ್ಯದ ಅಂತ ಕೇಳಿದ್ರೆ ಅಳೋದು ಒಂದು ಪ್ಯಾಷನ್ ಆಗ್ಯದ್ರಿ. ಅದು ಹ್ಯಾಂಗ ಅನ್ನೋದು ಒಬ್ರೇ ಇದ್ದಾಗ ನೋಡ್ಬೇಕು ನೀವು, ಬಾಳ ಚಂದ ಹೇಳ್ತಿರ್ತಾರ, ಈ ಎಲ್ಲರಿಗೂ ಒಂದ್ ಹತ್ತಿರ್ತದ, ಯಾಕೆ ಎಷ್ಟ್ ಚಂದ ಹೇಳ್ತಾವ ನೋಡು, ಹೆಣದ್ ಮುಂದೆ ಕೂತು, ಏ ಎಷ್ಟ್ ಚಂದ ಹೇಳ್ತಾವ ನೋಡು, ಎಲ್ಲ ಒಂದಂತವಳು. ಇದನ್ನು ವೈಭವನೇ, ಒಂದು ಟೈಪ್ ಜೀವನ ಬದುಕ. ಅದಕ್ಕ ನಾವು ಏನು ಮಾಡೋದದ ಈ ಜಗತ್ತಿನೊಳಗೆ ಏನು ಮಾಡೋದಿಲ್ಲ. ಏನ್ ಹೇಳ್ತಾರ ಒಬ್ಬ ಇಂಗ್ಲಿಷ್ ಕವಿ ಹೇಳ್ತಾರ, ಮುತ್ತವ್ರು ಏನ್ ಹೇಳ್ತಾರಂದ್ರ, "Never born and never death, only for visiting earth" ಅಂತ ಹೇಳ್ತಾರ. ಈ ಜಗತ್ತಿನೊಳಗೆ ನಾವು ಯಾರು ಸಾಯ್ಲಕ್ಕ ಹುಟ್ಲಕ್ಕ ಬಂದವರಲ್ಲ, ಈ ಜಗತ್ತನ್ನ ಒಂದು ಸಾರಿ ನೋಡ್ಕೊಂಡು ಹೋಗ್ಲಕ್ ಬಂದಿವಿ ಅಂತ ಹೇಳ್ತಾರ. ಅದಕ್ಕ ಯಾವುದೇ ಒಂದು ವಿಚಾರ ನೀವು ಕೆಟ್ಟ ವಿಚಾರಗಳು ಮಾಡದೆ ನಾವು ಎಷ್ಟು ದುಡಿದೀವಿ ನೋಡ್ರಿ. ದಾನ ಕೊಟ್ಟಿದ್ದು ದಾರಿ ಬುತ್ತಿಗಾಯಿತು, ಇಟ್ಟಿದ್ದಿಲ್ಲೇ ಉಳಿತು, ಮುಂದಿನ ಹೊತ್ತಿಗಾಯಿತು ಮಡ್ಯಾಳ ಮುತ್ತೆ ಹೇಳ್ತಾರ. ಎಷ್ಟು ಚಂದ ಹೇಳ್ಯಾರ. ದಾನ ಕೊಟ್ಟಿದ್ದು ದಾರಿ ಬುತ್ತಿಗಾಯಿತು, ಮುಂದಿನ ಹೊತ್ತಿಗಾಯಿತು, ಇಲ್ಲೇ ಇಟ್ಟಿದ್ದು ಎಲ್ಲಿ ಉಳಿತದು? ಇಲ್ಲೇ ಉಳಿತು. ಯಾರೋ ಒಬ್ಬ ಕಳ್ಳ ಕಳ್ ಮಾಡ್ಕೊಂಡು ಹೋಗ್ತಾನೆ, ಇಲ್ಲ ಯಾರಿಗೂ ಹತ್ತದ, ಮುಂದೆ ಮುಗೀತು ಹಣೆ ಬರ ನಿಮ್ಮದು. ಅದಕ್ಕ ಒಂದ್ಸಾರಿ ಇಂಥ ಸತ್ಕಾರ ಇದೇನು ಒಂದು ಊರದಲ್ಲ, ಇದೊಂದು ದೊಡ್ಡ ಮನಿ ಇದು ನಮ್ಮದು. ನಾವ್ ಎಲ್ಲಾ ಜನಾಂಗದವ್ರು ಇಲ್ಲಿ ಇರ್ತೀವಿ. ಒಂದ್ ಯಾವ್ದೋ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಎಲ್ಲಾ ಜನಾಂಗದವ್ರು ಸೇರ್ತೀವಿ. ಅಂತ ಕಾರ್ಯಕ್ರಮದ ಒಳಗ ತನು ಮನ ಧನದಿಂದ ಎಲ್ಲರೂ ಸಹಕಾರದಿಂದ ಎಲ್ಲರೂ ಇಂಥ ಕಾರ್ಯಕ್ರಮಗಳು ಬಂದು ಕೂಡೋದ್ರಿಂದ ಮನಸ್ಸುಗಳು ಒಂದಾಗ್ತಾವ. ಎಲ್ಲ ಎಲ್ಲೆಲ್ಲ ಸ್ವಲ್ಪ ಅಲ್ಲಿ ಇಲ್ಲಿ ಚರಂಡಿ ದಶಿಂದರೆ ಕಡ್ದಾಡಿರ್ತೀರಿ, ಒಡ್ಡಿನ ದಶಿಂದರೆ ಕಡ್ದಾಡಿರ್ತೀರಿ, ಅಥವಾ ಇನ್ನೊಂದು ಮೋರಿ ನೀರು ಬೀಳೋದ್ರಂದ್ರೆ ಕಡ್ದಾಡಿರ್ತೀರಿ, ಇಲ್ಲ ಸುಮ್ ಸುಮ್ನೆ ಯಾವ್ದಕ್ಕಾರೆ ಒಂದು ಕಡ್ದಾಡಿರ್ತೀರಿ. ಇಂಥ ಒಂದು ಸಂದರ್ಭದೊಳಗೆ ಕೂಡೋದ್ರಿಂದ ಈಗ ಎಲ್ಲಿ ನಿಮ್ಗೆ ಯಾರ್ಯಾರು ಜಾಗ ಕಡೆ ಕಡೆ ಕೂಡಿಸ್ಯಾರ ಇಲ್ಲ, ಎಲ್ಲರೂ ಹೆಂಗ್ ಬರ್ತಾರ ಕೂತೀರಿ. ಕೂತಾಗರೆ ಮನಸ್ಸು ಕಲಿತಾವ ಅನ್ನುವಂಥದ್ದು ಹಿಂದೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ವೈಜ್ಞಾನಿಕವಾಗಿಯೂ ಇರ್ಬೋದು, ಅಥವಾ ಹಿಂಗ ಜನರು ಈ ರೀತಿಯಲ್ಲಿ ಒಂದು ಮಾಡ್ಬೇಕು ಅನ್ನುವಂಥ ವಿಚಾರ ಇಟ್ಟುಕೊಂಡು ಇಂಥವೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಿಂದಿನಿಂದಲೂ ಮಾಡ್ಕೊತ ಬಂದೀವಿ. ಅದಕ್ಕೆ ದಯವಿಟ್ಟು ತನು ಮನದಿಂದ ಸಹಕಾರ ಕೊಡು, ಇಂಥ ಕಾರ್ಯಕ್ರಮಗಳನ್ನ ತಾವೆಲ್ಲರೂ ಕೂಡಿ ಬೆಳೆಸ್ಬೇಕು ಅನ್ನುವಂಥ ಮಾತನ್ನ ಹೇಳುತ್ತಾ ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ಮಾತಾಡ್ಲಕ್ಕ ನಮ್ಗೆ ಅವಕಾಶ ಮಾಡಿಕೊಟ್ರಿ. ನಾವು ಇನ್ನೊಂದು 10 ನಿಮಿಷ ಮಾತಾಡ್ಬೇಕಂತಿತ್ತು, ಅದಕ್ಕೆ ಬ್ಯಾಡ ಬೈತಿಲ್ಲ. ಇದು ಮಾಡ್ಕೊಂಡು ನೀವು ಕಾರ್ಯಕ್ರಮ ಫಾಸ್ಟ್ ಆಗಿ ಇದು ಮಾಡೋದ್ರಿಂದ ನಮ್ಗೆಲ್ಲರಿಗೂ ಹೆಲ್ಪ್ ಆಗ್ತದೆ ಅಂತ ಮಾತನ್ನ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ನಾನು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.